ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ RADHA KRISHNA SOFT TOYS ಅವ್ರದ್ದು ಹೋಲ್ಸೇಲ್ ಟಾಯ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಚಿಕ್ಕಪೇಟೆ ಸರ್ಕಲ್ ಹತ್ರ ಬರುತ್ತೆ, ನಿಯರು RAGHAVENDRA ಹೋಟೆಲ್ಲು. ಬರೀ ಹತ್ತು ರೂಪಾಯಿಂದನೂ ಬ್ಯೂಟಿಫುಲ್ ಟಾಯ್ಸ್ಗಳು ಇವ್ರ ಹತ್ರ ಸಿಕ್ಕತ್ತೆ. ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ತುಂಬ ಹೋಲ್ಸೇಲ್ ಪ್ರೈಸ್ಗೆ ಟಾಯ್ಸ್ಗಳು ಸಿಗ್ತಾ ಇದೆ ನೋಡಿ. ಸ್ಮಾಲ್ ಸೈಜಿಂದ ಅಪ್ ಟು ನಿಮಗೆ ಟೆನ್ ಫೀಟ್ವರೆಗೂ ಸಿಗುವಂತಹ ಗೊಂಬೆಗಳೆಲ್ಲ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. Like lion, tiger, teddy bear, elephant, panda, dogs, deers, ಈ ಥರ ಸಾವಿರಾರು ವೆರೈಟಿ ಟಾಯ್ಸ್ಗಳು ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತೆ ಅಂತ ಹೇಳಿದ್ದಾರೆ ಅವರು. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ತಗೋಬಹುದು ಅಂಡ್ ಕೊರಿಯರ್ ಆಪ್ಷನ್ಸ್ ಕೂಡ ಇರುತ್ತೆ. ರೀಸೆಲರ್ಸು ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಪ್ರೈಸಸ್ಸು ಇನ್ನೂ ಸ್ವಲ್ಪ ರೀಸನಬಲ್ ಅಲ್ಲೇ ಹಾಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ತರ ಟಾಯ್ಸಸ್ಗಳು ಯಾರಿಗಾದ್ರೂ ಬೇಕು ಅಂದ್ರೆ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ. ಶಾಪ್ನ ಕಂಪ್ಲೀಟ್ ಡೀಟೇಲ್ಸ್ನ ಕ್ಯಾಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಂಡ್ ಬೇರೆ ಏನಾದರೂ ಎಂಕ್ವೈರಿ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಇವರ ಶಾಪ್ನ ಲೊಕೇಶನ್ ನೋಡೋಣ. ಇದು ನೋಡಿ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಬರೋ ಹೋಟೆಲ್ RAGHAVENDRA ಪ್ರಸನ್ನ. ಈ ಹೋಟೆಲ್ ಆಪೋಸಿಟ್ ಅಲ್ಲಿ ನಿಮಗೆ ಎನ್ ಕೆ ಎಸ್ ಪ್ಲಾಜಾ ಅಂತ ಸಿಗುತ್ತೆ. ಆ ಪ್ಲಾಜಾದ ಬೇಸ್ಮೆಂಟ್ ಅಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಬನ್ನಿ ಕಲೆಕ್ಷನ್ಸ್ ನೋಡೋಣ.
ನಮಸ್ಕಾರ ಮೇಡಮ್, RAGHAVENDRA ಹೋಟೆಲ್ ಇದೆ, ಚಿಕ್ಕಪೇಟೆಯಲ್ಲಿ ಇರೋದು.
ಓಕೆ.
ಬಿವಿಂಗೆ ಹೆಂಗೆ ರೋಡ್ ಇದೆ.
ಹ್ಞೂ ಹ್ಞೂ okay okay opposite Raghavendra hotel, near metro station, Chickpet circle.
ಇದರಲ್ಲಿ ಎನ್ ಕೆ ಎಸ್ ಪ್ಲಾಜಾ ಇದೆ. N K S ಪ್ಲಾಜಲ್ಲಿ basement ಇದೆ ನಮ್ಮದು Radhakrishna soft hotel opposite. Yes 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 ಅಷ್ಟೇ ಅಷ್ಟೇ ಅಷ್ಟೇ.
ಆ main ರೋಡಲ್ಲೇ five minutes walkable ಡಿಸ್ಟೆನ್ಸಲ್ಲಿ ನಿಮ್ಮ ಶಾಪ್ ಬರುತ್ತೆ.
Yes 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 madam.
ಬೇಸ್ಮೆಂಟಲ್ಲಿ ಇದೆಯಲ್ಲ? Okay, ಏನು ವೆರೈಟಿ ಟಾಯ್ಸ್ ಇದೆ ಸರ್?
ನಮ್ಮ ಹತ್ರ ಪೂರ್ತಿ ಸೂಪರ್ ಸಾಫ್ಟ್ ಐಟಮ್ ಇದೆ.
ಓಕೆ.
ಅಂದರೆ ಬೇಬಿ ಬೇಬಿ ಶಾಪ್ ಸಪ್ಲೈ ಮಾಡೋದು ಮೇನ್ ಇದು ನಮ್ಮದು ಮೇನ್ ಸಪ್ಲೈ ಇದೆ.
ಹ್ಞೂ ಓಕೆ, ಎಲ್ಲ ಕಡೆ ಕೊರಿಯರ್ ಫೆಸಿಲಿಟಿ ಇದೆ, ಸಪ್ಲೈ ಮಾಡ್ತೀರಾ?
ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ, ಗೋವಾ ಪೂರ್ತಿ ನಮ್ಮದು. ಹಾಂ, ಎಸ್ ಎಸ್ ಎಸ್. ಬೆಂಗಳೂರಲ್ಲಿ ಇದೆ ಅಂದರೆ ನೀವು ಡೆಂಜು ಅಂತ ಮಾಡ್ಬೋದು. ಔಟ್ ಇದೆ ಅಂದರೆ ನೀವು ಟ್ರಾವೆಲರ್ಸ್ ಟ್ರಾನ್ಸ್ಪೋರ್ಟ್ ಅಂತ ನಾವು ಬೇಕಂದರೆ ಹೇಳ್ತೀನಿ, ಮಾಡಿದೆ ಮಾಡ್ಬಿಡ್ತೀವಿ ನಿಮಗೆ.
ಹ್ಞೂ ಹ್ಞೂ ಓಕೆ, ಇದು ಹೋಲ್ಸೇಲಾ ರಿಟೇಲಾ ಸರ್?
ನಮ್ಮದು ಹೋಲ್ಸೇಲ್ ಇದೆ ಮ್ಯಾಮ್.
ಹೋಲ್ಸೇಲ್.
ಎಸ್ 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 ಕೊಡ್ತೀನಿ,
ಅಕಸ್ಮಾತ್ ಶಾಪಿಗೆ ಬಂದು ಸಿಂಗಲ್ ಪೀಸ್ ಕೊಡಿ ಅಂದರೆ ಕೊಡ್ ಅದಕ್ಕೆ ಬೇರೆ ಪ್ರೈಸ್ ಇದೆಯಾ ಇಲ್ಲ ಹೋಲ್ಸೇಲ್ ಪ್ರೈಸ್ಗೆ ಇದೆಯಾ?
ಹೋಲ್ಸೇಲ್ ರೇಟ್ ಹಾಕ್ಕೊಡ್ತೀನಿ.
ಹೋಲ್ಸೇಲ್ ಪ್ರೈಸ್ಗೆ single piece ತೊಗೊಂಡ್ರೆ ಹೋಲ್ಸೇಲ್ ಪ್ರೈಸ್ಗೆ.
Yes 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 yes.
Super sir. Starting ಪ್ರೈಸಿಂದ ತೋರಿಸ್ಕೊಂಡು ಹೋಗಿ ಸರ್.
ಸ್ಟಾರ್ಟಿಂಗ್ ನಮ್ಮ ಹತ್ರ ಇದೆ ಹತ್ತು ರೂಪಾಯಿ ಅಂತ ಸ್ಟಾರ್ಟಿಂಗ್ ಇದೆ. ಆಮೇಲೆ ಲಾಸ್ಟ್ ಹತ್ತಡಿ ತನಕ ಇದೆ ಟೆಡಿ.
ಹತ್ತಡಿ. ಅದು ಲಾಸ್ಟ್ ಪ್ರೈಸ್ ಯಾವುದು ಸರ್?
ಹಾಂ, ನಮ್ಮದು ಎರಡು ಅಂಗಡಿ ಇದೆ.
ಓಕೆ
ಇಲ್ಲಿ ಇದೆ ಒಂದು, ಇನ್ನೊಂದು ಬಲೆಪೇಟೆ ಸರ್ಕಲ್ನಲ್ಲಿ ಇದೆ.
ಓಕೆ
ಇಲ್ಲಿ ಎಲ್ಲ ದೊಡ್ಡದು ದೊಡ್ಡದು ಐಟಮ್ ಎಲ್ಲ ತುಂಬಿರೋದು. ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕ, ಅಂದರೆ ಜಾಗ ಇಲ್ಲ.
ಹ್ಞೂ ಓಕೆ
ನಮ್ಮದು ಮೇನ್ ಹೋಲ್ಸೇಲ್ ಜಾಸ್ತಿ ಇದೆನಾ.
ಹಾಂ.
ಯಾವುದು ನೋಡಿ, ಇದೆಲ್ಲ ದಾವಣಗೆರೆ ಹೋಗ್ತಾ ಇದೆ. ಇದು ಹೊಸಪೇಟೆ, ಇದು ಇದು ಹೊಸಪೇಟೆ ಹೋಗ್ತಾ ಇದೆ.
ಓ, ಇಷ್ಟು ಟಾಯ್ಸು ದಾವಣಗೆರೆ, ಹೊಸಪೇಟೆ. ನೋಡಿ, ಇದೆಲ್ಲ ಹೊಸಪೇಟೆಗೆ ಹೋಗ್ತಿದೆಯಂತೆ.
ಈ ಕಡೆ ಇದೆ ನೋಡಿ.
ಇದು ದಾವಣಗೆರೆಗೆ,
ಹ್ಞೂ, ಈ ಸೈಡಲ್ಲಿ ಮ ಈ ಸೈಡಲ್ಲಿ ಮಲಗಿರೋದು ಪೂರ್ತಿ ಇದು ಇದು ಹೊಸದುರ್ಗ, ಹೊಸದುರ್ಗ ದಾವಣಗೆರೆ ಎರಡು ಕಡೆ ಇದೆ.
ಹೊಸದುರ್ಗ. ನೋಡಿ, ಎಲ್ಲ ಅಲ್ಲಿ ರಾಶಿ ರಾಶಿ ಗುಡ್ಡೆ ಮಾಡಿ ಇಟ್ಟಿದ್ದಾರೆ. ಸೊ ಅದೆಲ್ಲ ಪ್ಯಾಕ್ ಮಾಡಬೇಕು.
ಒಂದು ಕಸ್ಟಮರ್ಗೆ ಎರಡು ಮೂರು ಕಸ್ಟಮರ್ದು ಆರ್ಡರ್ ಇದೆ, ಅವ್ರದ್ದೆಲ್ಲ ಪ್ಯಾಕ್ ಮಾಡಬೇಕು.
ಹಾಂ, ಸೊ ಆರ್ಡರ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ನೋಡಿ, ಈ ಕಡೆಯಲ್ಲಿ ಇರೋದು ಪೂರ್ತಿ ಮಂಗಳೂರದು ಪಾರ್ಟಿ. ಮೂರು ಬಂಡಲ್ ಇದೆ, ಮಂಗಳೂರದು ಪ್ಯಾಕಿಂಗ್ ಆಗ್ತದೆ.
ಮಂಗಳೂರು. ಸೊ ನೋಡಿ, ಇದು ಅಷ್ಟೇ ಬಂಡಲ್ ಫುಲ್ಲು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಸೊ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ.
ಮಂಗಳೂರು.
ಯಾರಾದರೂ ರೀಸೆಲ್ಲರ್ಸ್ ಇದ್ದರೆ, ಶಾಪ್ ಇಟ್ಟಿದ್ರೆ ಆರಾಮಾಗಿ ಹೋಲ್ಸೇಲ್ ಪ್ರೈಸ್ಗೆ ತೊಗೊಂಡು ಹೋಗಿ ನೀವು ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ತುಂಬ ಸೂಪರ್ ಆಗಿರುವಂಥ ಟಾಯ್ಸು ಫ್ರೆಂಡ್ಸ್. ಸ್ಟಾರ್ಟಿಂಗ್ ಬರೀ ಹತ್ತು ರೂಪಾಯಿಂದ ಸಿಗುತ್ತೆ. ಇಲ್ಲಿ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಟಾಯ್ಸ್ಗಳು ಸ್ಟಾರ್ಟಿಂಗ್ ಬರೀ ಹತ್ತು ರೂಪಾಯಿಂದ ಸಿಗುತ್ತೆ. ಸೊ ಈ ಶಾಪಲ್ಲಿ ನೀವು ಶಾಪಿಗೆ ಬಂದು ಸಿಂಗಲ್ ಪೀಸ್ ತೊಗೋತೀನಿ ಅಂದರೂ ಕೂಡ ಸಿಂಗಲ್ ಪೀಸ್ಗೆ ಬರೀ ಹತ್ತು ಹೋಲ್ಸೇಲ್ ಪ್ರೈಸ್ಗೆ ಕೊಟ್ಬಿಡ್ತಾರೆ. ಸೊ ಒಂದೊಂದು ವೆರೈಟಿ ತೋರಿಸ್ಕೊಂಡು ಹೋಗಿ ಸರ್.
ಎಸ್ ನೋಡಿ ಮ್ಯಾಮ್, ನಮ್ಮದು ಅದನ್ನ ಹೋಲ್ಸೇಲ್ ಇದೆ, ಅದಕ್ಕೆ ಒಂದಲ್ಲಿ ಇಲ್ಲ ಸ್ವಲ್ಪ ನೋಡಿ, ಈ ಥರ ಕ್ಯಾರೆಕ್ಟರ್ ಪೂರ್ತಿ ಸಿಗುತ್ತೆ.
ಓಕೆ, ಹತ್ತು ರೂಪಾಯಿ ಅಂದ್ರಲ್ಲ, ಅದು ಯಾವುದು ಸರ್?
ಈ ಥರ ಕಿಚನ್ ಅಂತ ಸಿಗುತ್ತೆ. ಕಿಚನ್ ಇದು ಇದೆ.
ಕೀ ಚೈನು, ಟೆಡಿ ಬೇರ್.
ಆಮೇಲೆ ಇದು ಒಂದು ಟೆಡಿ ಬರುತ್ತೆ. ಹಾಂ, ಇದು ಕಿಚನ್ ಇದೆ, ಡಾಲ್ ಇದೆ.
ಹಾಂ,
ಇದರಲ್ಲಿ ಟೆಡಿ ಬೇಕಾ ಟೆಡಿನೇ ಸಿಗುತ್ತೆ.
ಸಿಗತ್ತೆ.
ಹಾಂ, ಎರಡು ಮೂರು ಐಟಮ್ ಇದೆ ಇದರಲ್ಲಿ.
ಓಕೆ, ಟೆಡಿ ತೋರಿಸಿ ಸರ್.
ಟೇಡಿ ಇನ್ನೂ ಒಂದು ಬೇರೆ ಇದೆ.
ಓಕೆ, ಇದ್ರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಫ್ರೆಂಡ್ಸ್ ಇದರಲ್ಲಿ.
ಡೈಲಿ ನಮ್ಮ ಹತ್ರ ಹೊಸ ಹೊಸ ಬರುತ್ತೆ.
ಹೊಸ ಹೊಸದು ಯೂನಿಕ್ ಕಲೆಕ್ಷನ್ಸ್ ಬರ್ತಾ ಇರತ್ತೆ.
ನೋಡಿ, ಪಪ್ಪಿ ಡಾಗ್ ಈ ತರ ಟೇಡಿ.
ಹಾ, ಇದೆಲ್ಲ ಕೀ ಬಂಚು.
ಹಾ, ಕೀ ಬಂಚ್.
ಇದೆಲ್ಲ ಎಷ್ಟು ಸರ್?
ಇದು ಅಂದ್ರೆ ಹತ್ತು ಇದೆ, ಹದಿನೈದು ಇದೆ, ಇಪ್ಪತ್ತೈದು ಇದೆ.
ಓಕೆ ಓಕೆ ಸೊ ಇದೆಲ್ಲ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಒಂದೊಂದು ವೆರೈಟಿ ಇದೆ.
ನೋಡಿ, ಈ ತರ ಪಿಪ ಪೆಪಾ ಪಿಗ್.
ಹಾ, ಪೆಪಾ ಪಿಗು.
ಇದೆಲ್ಲ ಕಿಚನ್. ಇದರಲ್ಲಿ ಬೇರೆ ಬೇರೆ ವೆರೈಟಿ ಸಿಗುತ್ತೆ.
ಓಕೆ, ಸೂಪರ್, ತುಂಬ ಚೆನ್ನಾಗಿದೆ ಸರ್.
ಇದರಲ್ಲಿ ಪೂರ್ತಿ ಕ್ಯಾರೆಕ್ಟರ್ ನೋಡಿ, ಎಲಿಫೆಂಟ್, ಡಕ್, ಈ ತರ ಕ್ಯಾರೆಕ್ಟರ್ ಪೂರ್ತಿ ವೆರೈಟಿ ಇದೆ ನಮ್ಮ ಹತ್ರ.
ಓಕೆ
ಎವ್ರಿ ವಾರ ನಿಮಗೆ ಬೇರೆ ಬೇರೆ ಸಿಗ್- ಸಿಗುತ್ತೆ.
ಹ್ಮ್ ಹ್ಮ್ ಓಕೆ
ಯಾಕೆ ನಮ್ದು ಮೇನ್ ಇದೆ ಹೋಲ್ಸೇಲ್. ಬರೋದು ಹೋಗೋದು. ಅದಕ್ಕೆ ಏನಿದೆ ಇಲ್ಲಿ ಎಲ್ಲ ಒಂದೊಂದು item ಇರುತ್ತೆ.
ಇದೆಷ್ಟು ಸರ್ ಇದು? ಇದು?
ಯಾವ್ದು? ಇದೇ ಕ- ಕಮ್ಮಿ ರೇಟ್ಗೆ ಸಿಗುತ್ತೆ. ನೂರ ಐವತ್ತು ರೂಪಾಯಿ ಸಿಗುತ್ತೆ.
ನೂರ ಐವತ್ತು ರೂಪಾಯಿ.
ನೂರ ಐವತ್ತು, ನೂರ ಅರವತ್ತೈದು, ನೂರ ಮೂವತ್ತೈದು, ಇದರಲ್ಲಿ ಬೇರೆ ಬೇರೆ ಇದೆ.
ವಾವ್. ಸೂಪರ್ ಆಗಿದೆ ಫ್ರೆಂಡ್ಸ್ ಇದು.
ಈ ತರ ಪಿಲೋ ಬೇಕಾ? ಪಿಲೋ ಇದೆ.
ಪಿಲೋ ಕೂಡ ಸಿಗತ್ತಂತೆ. ಪಿಲೋ ಎಷ್ಟು ಸರ್?
ಐವತ್ತು ರೂಪಾಯಿ ಅಂತ ಸ್ಟಾರ್ಟ್ ಇದೆ ಇದು.
ಐವತ್ತು ರೂಪಾಯಿ.
ಹಾ,
Wow, pillow fifty rupees only. Starting ಐವತ್ತು ರೂಪಾಯಿಂದ ಸಿಗುತ್ತೆ.
ಹಾ.
ಸೊ ಹ್ಯಾಟ್ ಇರೋ ಗೊಂಬೆ ತೋರಿಸಿ ಸರ್ ಅದು.
ಈ ತರ ನೋಡಿ, ಡೋ ಡಾಲ್ ಬೇಕಂತ ಡಾಲ್ ಇದು ವಿಡ್ ಹಾಕಿದೆ.
ಓ, ಹಾಗೆ ಇಟ್ಕೊಳ್ಳಿ ಸರ್. ಸಖತ್ತಾಗಿದೆ ಇಲ್ಲಿ ನೋಡಿ. Wow, super. ಎಷ್ಟು ಸರ್ ಇದು?
ಇದು ಐನೂರು ರೂಪಾಯಿ ಅಂತ ಇದೆ. ಇದಕ್ಕೊಂದು ಚಿಕ್ಕದು ಇದೆ.
ಹಾ, ಇದಕ್ಕಿಂತ ಚಿಕ್ಕದು ಇದೆ.
ಚಿಕ್ಕದು ನೂರ ಅರವತ್ತೈದು ಇದೆ.
ನೂರ ಅರವತ್ತು ರೂಪಾಯಿ. ಸೊ ಇದರಲ್ಲಿ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಸಖತ್ತಾಗಿದೆ.
ಐದು ಆರು ಸೈಜ್ ಸಿಗುತ್ತೆ.
ಐದಾರು size.
Yes, yes.
Wow, super. ಇಲ್ಲಿ ನೋಡಿ, ಒಂದಕ್ಕಿಂತ ಒಂದು ಟಾಯ್ಸ್ ಚೆನ್ನಾಗಿದೆ, ಸಖತ್ತಾಗಿದೆ ಇಲ್ಲಿ ನೋಡಿ.
ಇದರ ಫಿಶ್ ಅಲ್ಲಿ ಬೇಕಂದ್ರೆ ನೋಡಿ, ಇದು ಸ್ಟಾರ್ಟಿಂಗ್ ಚಿಕ್ಕದು ಅಂತ ಸ್ಟಾರ್ಟ್ ಇದೆ.
ಓಕೆ, ನೋಡಿ, ಇದರಲ್ಲಿ ಚಿಕ್ಕದು ಕೂಡ ಸಿಗುತ್ತೆ.
ನೂರು ರೂಪಾಯಿ ಅಂತ ಸ್ಟಾರ್ಟ್ ಇದೆ ಇದರಲ್ಲಿ.
ನೂರು ರೂಪಾಯಿ. ಇದು ಯಾವ ಪ್ರೈಸ್ ಸರ್?
ಶಾಪ್ ಕ್ವಾಲಿಟಿ.
ಇದು ಯಾವ ಪ್ರೈಸು?
ಇದು ಆರ್ನೂರ ಐವತ್ತು ರೂಪಾಯಿ.
ಆರ್ನೂರ ಓಕೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು.
ಜಂಬೋ ಸೈಜ್ ಇದೆ.
ಒಂದು ಎಷ್ಟು?
Full super quality.
ಮೂರು ಅಡಿ ಇರ್ಬೋದಾ ಸರ್ ಇದು?
ಹಾ, ಮೂರು ಅಡಿ ಇದೆ.
ಮೂರು ಅಡಿ ಇದೆಯಾ? ಫಿಶ್ ಫ್ರೆಂಡ್ಸ್ ಇದು ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಬಟ್ಟೆ ನೋಡಿ, ಬಟ್ಟೆ ಸಖತ್ತಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
R K S T Radhakrishna soft toys ಇದೆ.
ಓಕೆ
ನೀವು ಯಾವಾಗ ನೋಡಬೇಕು, ಬೇರೆ ಅಂಗಡಿಯಲ್ಲಿ ನಾವು ಸಪ್ಲೈ ಮಾಡಿರೋದಿದೆ. ರೇಟ್ ಬಗ್ಗೆ ಗ್ಯಾರಂಟಿ.
ಓಕೆ, ರೇಟ್ ಬಗ್ಗೆ ಗ್ಯಾರಂಟಿ. ಸಿಂಗಲ್ ಪೀಸ್ ತಗೊಂಡ್ರು ನಿಮಗೆ ಕೊರಿಯರ್ ಇದು ಹೋಲ್ಸೇಲ್ ಪ್ರೈಸ್.
ಹೋಲ್ಸೇಲ್ ರೇಟ್ ಹಾಕೋದು ಅಷ್ಟೇ, ಬೇರೆ ಹೋಲ್ಸೇಲ್ ರೇಟ್ ಇದೆ.
ಸಿಂಗಲ್ ಪೀಸ್ ತಗೊಂಡ್ರು.
ಒಟ್ಟಲ್ಲಿ ಕ್ವಾಂಟಿಟಿ ತಗೊಂಡ್ರೆ ನಿಮಗೆ ಬೆನಿಫಿಟ್ ಇದೆ.
ಹೌದೌದು.
ಅದಕ್ಕೆ ಬೇರೆ ಏನಿಲ್ಲ.
ಇನ್ನೂ ರೀಸನಬಲ್ ಆಗಬಿಡುತ್ತೆ ನಿಮಗೆ. ನೋಡಿ, ತುಂಬಾ ವೆರೈಟಿ ಇದೆ.
Yes, yes, yes.
ಸೊ ಇದೆಲ್ಲ ಟೆಡಿ ಬೇರ್ ಎಷ್ಟು ಸರ್?
ಇದು ಎಲ್ಲ ಬೇರೆ ಬೇರೆ ಇದೆ. ನಾನೂರದು ಇದೆ, ಇನ್ನೂರದು ಇದೆ, ಮುನ್ನೂರು.
ಸ್ಟಾರ್ಟಿಂಗ್ ಇನ್ನೂರು ರೂಪಾಯಿಂದ ಸಿಗುತ್ತಾ?
ಇನ್ನೂ ಇದು ಕಮ್ಮಿದು ಇದೆ.
ಕಮ್ಮಿದು ಸಿಗತ್ತೆ.
ಐವತ್ತು ರೂಪಾಯಿದು ಸಿಗುತ್ತೆ ಇದರಲ್ಲಿ.
ಓಕೆ, ಇದರಲ್ಲಿ
ಜಾತ್ರೆ ಮಾಡಕ್ಕೆ ಬೇಕಂದ್ರೆ ಜಾತ್ರೆದು ಬರುತ್ತನಾ?
ಹಾ ಜಾತ್ರೆ ಟಾಯ್ಸ್ಗಳು.
ಇದು ಜಾತ್ರೆ ಐಟಮ್ ಇದೆ.
ಅಲ್ಲಿ ಗುಡ್ಡೆ ಹಾಕೊಂಡ್ ಮಾರ್ತಾರಲ್ಲ, ಆ ತರ.
ಇದು ಇದರಲ್ಲಿ ಸ್ಟಾರ್ಟಿಂಗ್ ಐವತ್ತು ರೂಪಾಯಿ ಅಂತ ಸ್ಟಾರ್ಟ್ ಇದೆ.
ವಾವ್. ಓಹೋ, ಐವತ್ತು ರೂಪಾಯಿಂದ.
ಹಾ.
ಇದೆಲ್ಲ ಸರ್, ಇದೆಲ್ಲ?
ಇದು ನೂರ ಮೂವತ್ತೈದು, ನೂರ ನಲವತ್ತೈದು, ನೂರ ಅರವತ್ತೈದು ಎಲ್ಲ ಮಿಕ್ಸ್ ಮಡಗಿರೋದಿದೆ.
ಓಕೆ ಮಿಕ್ಸ್ ಇದೆ ಇದು.
ಇನ್ನೂರು ರೂಪಾಯಿ ತನಕ ಇದೆ ವೆರೈಟಿ ಬೇರೆ ಬೇರೆ.
ಓಕೆ, ನೂರ ಮೂವತ್ತೈದು, ನೂರು ರೂಪಾಯಿ, ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದನೂ ಸಿಗತ್ತಂತೆ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಟಾಯ್ಸು ಫ್ರೆಂಡ್ಸ್, ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಪಾಂಡ ಬೇಕಂತ ಪಾಂಡ ಇದೆ.
ಓಕೆ, ನೋಡಿ, ಪಾಂಡ ನೋಡಿ.
ಈ ತರ ದೊಡ್ಡ ದೊಡ್ಡ ಪಾಂಡ ಬೇಕಂತ ಪಾಂಡ ಇದೆ. ಇದರಲ್ಲಿ ಆರ್ ಎಂಟು ಸೈಜ್ ಸಿಗುತ್ತೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್ ಚಿಕ್ಕದು?
ಸ್ಟಾರ್ಟಿಂಗ್ ಇದರಲ್ಲಿ ಅದೇ ಐವತ್ತು ರೂಪಾಯಿ.
ಐವತ್ತು ರೂಪಾಯಿನಾ? ಓ.
ಕ್ವಾಲಿಟಿ ಬೇರೆ ಬೇರೆ ಬರುತ್ತೆ.
ಇದ್ರಲ್ಲೂ ಐವತ್ತು ರೂಪಾಯಿದು ಇದು ಸಿಗುತ್ತಾ ಪಾಂಡ?
ಪಾಂಡ ಅಲ್ಲಿ ಸಿಗುತ್ತೆ. ಇದರಲ್ಲಿ ವೆರೈಟಿ ಬೇರೆ ಬೇರೆ ಬರುತ್ತೆ ಸೈಜ್ ಮೇಲೆ.
ಓಕೆ ಓಕೆ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
Yes, yes.
ಇದೆಲ್ಲ ಸರ್?
ಇದರಲ್ಲಿ ಬೇರೆ ಬೇರೆ ಇದೆ. ಇದು ನೋಡಿ, ಏಳ್ನೂರ ಎಂಟುನೂರು ರೂಪಾಯಿ ಇದೆ.
ಓಕೆ, ಇದೆಲ್ಲ ಏಳ್ನೂರು ಎಂಟುನೂರು ರೂಪಾಯಿ ಅಂತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು.
ವೆರೈಟಿ ಇದರಲ್ಲಿ ತುಂಬಾ ಒಳ್ಳೆ ಒಳ್ಳೆ
ನಮ್ಮಷ್ಟೇ ದೊಡ್ಡದಿದೆ ಫ್ರೆಂಡ್ಸ್ ಇದು, ಸಖತ್ತಾಗಿದೆ.
ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಹೌದೌದೌದು.
ಇದರಲ್ಲಿ ಟ್ವೆಂಟಿ ಎಂ ಎಂ ಫೋರ್ ಬರುತ್ತೆ, ಕ- ಕಮ್ಮಿ ರೇಟ್ಗೆ ಸಿಗುತ್ತೆ.
ಓಕೆ.
ಮ್ಯಾಟ್ ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ, ಬಟ್ ಕ್ವಾಲಿಟಿ ಬೇರೆ ಬೇರೆ ಬರುತ್ತೆ.
ಕ್ವಾಲಿಟಿ ಬೇರೆ ಬೇರೆ. ಸೊ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ಇದು ಅಷ್ಟೇನೆ.
ಇದರ ಹೊಸ ಮಂಕಿ ಬಂದಿದೆ ನೋಡಿ, ಸೂಪರ್ ಸಾಫ್ಟ್.
ಓ, ಸಖತ್ತಾಗಿದೆ ಇದು ಕೂಡ.
ಹ್ಞೂ ನೋಡಿ ಸ್ಮಾಲ್ ಫಿಶ್ಶು.
ಈ ಥರ ಫಿಶ್ ಇದೆ. ಆಮೇಲೆ ದೊಡ್ಡದು ಟೇಡಿ ಇಲ್ಲಿ ಬೇಕಂದ್ರೆ ಟೇಡಿ ಇದೆ ನೋಡಿ, ದೊಡ್ಡದು
ಹ್ಞೂ ದೊಡ್ಡ ಟೆಡಿ ಬೇರು.
ಆರು ಅಡಿ ಎಂಟು ಅಡಿ.
ಓಕೆ, ಆರು ಅಡಿ ಎಂಟು ಅಡಿ ಟಾಯ್ಸ್ ಕೂಡ ಸಿಗುತ್ತೆ ನೋಡಿ. ಅವರಷ್ಟೇ ಇದೆ ಫ್ರೆಂಡ್ಸ್ ಅದು, ಅವ್ರಿಗಿನ್ನೂ ದೊಡ್ಡದಾಗಿದೆ ಅದು.
ಹಾಂ ಹಾಂ ಪೀಸ್ ನಮ್ಮಂತ ದೊಡ್ಡದು ಇದೆ ನೋಡಿ.
ಹೌದು, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಿದೆ, ಸಖತ್ತಾಗಿದೆ ಸರ್. ಇದೆಲ್ಲ ಲಾಸ್ಟ್ ಪ್ರೈಸ್ ಎಲ್ಲಿವರೆಗೂ ಆಗ್ಬೋದು?
ಹಾಂ ಇಲ್ಲಿ ಇದರಲ್ಲಿ ಮೇಡಮ್ ಹತ್ತಡಿ ತನಕ ಇದೆ.
ಹತ್ತಡಿ ಅದು ತೋರಿಸಿ ಸರ್, ಹತ್ತಡಿದು. Oh my god,
ಇನ್ನೂ ದೊಡ್ಡದು ಇದೆ, ಈ ಸೈಜಿಂದ ಇನ್ನೂ ದೊಡ್ಡದು ಇದೆ, ನಮ್ಮ ಕೈಯಿಂದ ಆಗಲ್ಲ, ಇನ್ನೂ ದೊಡ್ಡದು ಇದೆ.
oh my god, ಅದು ಮಲಗ್ಬಿಟ್ಟಿದೆ ನೋಡಿ, ಸ್ಟ್ರೈಟಾಗಿ ನಿಲ್ಲಕ್ಕಾಗ್ತಿಲ್ಲ, ತುಂಬ ದೊಡ್ಡದು.
ಹಾಂ ಇನ್ನೂ ದೊಡ್ಡದು ಸೈಜ್ ಇದೆ,
ವಾವ್, ಸಖತ್ತಾಗಿದೆ.
ಅದಕ್ಕೆ ದೊಡ್ಡದು ಬೇಕಾ ಸಿಕ್ಕತ್ತೆ.
ಇದಕ್ಕೂ ದುಡ್ಡು ಸಿಗುತ್ತಾ?
ಎಸ್ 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 ಜಾಗ ಇಲ್ಲ ಅದಕ್ಕೆ ಇಲ್ಲಿ ಮಡಗಿಲ್ಲ, ಬೇರೆ ಅಂಗಡಿಯಲ್ಲಿ ಮಡಗಿರೋದಿದೆ.
ಸೂಪರು. ಹಾಂ,
ನಮ್ಮದು ದೊಡ್ಡದು ಗೋಡಾನ್ ಇದೆ, ಇಲ್ಲಿ ಪೂರ್ತಿ ಮಡಗಿರೋದಿದೆ.
ಓಕೆ.
ಅದಕ್ಕೆ ಕಸ್ಟಮರ್ ಆರ್ಡರ್ ಇದೆ ಅಂದರೆ ಇಲ್ಲಿಂದ ತುಂಬಿಟ್ಟು ಕಳಿಸೋದು ಅಷ್ಟೇ.
ಓ ಚೆನ್ನಾಗಿದೆ ಸರ್. ಹ್ಞೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ ಟಾಯ್ಸ್ ಎಲ್ಲ, ಕ್ವಾಲಿಟಿ ಸೂಪರು.
ಒಂದ್ಸತಿ ಬಂದ್ಬಿಟ್ಟು ಅಂಗಡಿಗೆ ವಿಸಿಟ್ ಮಾಡಿ, ನಿಮಗೆ ಅರ್ಥ ಆಗತ್ತೆ ಏನು ಐಟಮ್ ಸಿಗುತ್ತೆ ಅಂತ.
ಹೌದು, ಓಕೆ, ಶಾಪಿಗೆ ಬಂದು ಒಂದ್ಸಲ ವಿಸಿಟ್ ಮಾಡಿ.
ಯಾಕಂದ್ರೆ ನೋಡಲೇಬೇಕು, ನೋಡಿದೆ ಅಂದರೆ ಅರ್ಥ ಆಗತ್ತೆ ಕರೆಕ್ಟಾ?
ಹೌದೌದು, ನೋಡಿ ಇದು.
ಈ ಥರ ನೋಡಿ ಫುಲ್ ಇದರಲ್ಲಿ ನಾಲ್ಕೈದು ಅಡಿ ಅಂದರೆ ವೆರೈಟಿ ಇದೆ, ನಾಲ್ಕೈದು ವೆರೈಟಿ ಇದೆ.
ಹಾಂ, ಓಕೆ, ಹಾಂ ಹಾಂ, ಓಕೆ, ತುಂಬ ಚೆನ್ನಾಗಿದೆ.
ಕ್ಯಾರೆಕ್ಟರ್ ಬೇರೆ ಬೇರೆ ಟೈ ಇದೆ, ಬೋ ಇದೆ, ಆರ್ಟ್ ಇದೆ. ಇದರಲ್ಲಿ ಪೂರ್ತಿ ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ ನೋಡಿ. ಈ ಥರ ಇದು ಇದೆಲ್ಲ ಸೂಪರ್ ಸಾಫ್ಟ್ ಐಟಮ್ ನೋಡಿ.
ಓಕೆ, ಇದರಲ್ಲೂ ಕೂಡ ಸ್ಮಾಲು ಬಿಗ್ಗು ಸಖತ್ತಾಗಿದೆ.
ಬಟ್ಟೆ ನೋಡಿ ಫುಲ್ ಸೂಪರ್ ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ ನೋಡಿ.
ಹೌದು, ಬಟ್ಟೆ ಚೆನ್ನಾಗಿದೆ, ಡಿಸೈನ್ ನೋಡಿ ಫ್ರೆಂಡ್ಸ್, ಇದೆಲ್ಲ ನೋಡಿ ಹಾರ್ಟು ಹಾರ್ಟ್ ಡಿಸೈನ್ ಇರೋವಂಥದ್ದು ಇದು, ಸಖತ್ತಾಗಿದೆ.
ನೋಡಿ ಈ ಥರ ಬಾಯ್ಗೋಸ್ಕರ ಬಾಯ್ ಬೇಕಂದಿದೆ, ಶಿಂಕಿ ಬಾಯ್ ತುಂಬ ಮೂವಿಂಗ್ ಇದೆ.
ಬಾಯ್, ಓಕೆ, ಹಾಂ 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 ನೋಡಿ ಡಿಫ್ರೆಂಟ್ ವೆರೈಟೀಸ್ ಇದೆ ಟಾಯ್ಸಲ್ಲಿ. ಸೊ ಶಾಪಿಗೆ ಒಂದ್ಸಲ ಬಂದು ವಿಸಿಟ್ ಮಾಡಿ, ಸೈಜ್ ವೈಸು ಸಿಗ್ತಾ ಹೋಗುತ್ತೆ ನೋಡಿ.
ಎಸ್ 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 ಒಂದ್ಸತಿ ಬಂದ್ಬಿಟ್ಟು ನೋಡಿದೆ ಅಂದರೆ ನಿಮಗೆ ಬೇಗ ಅರ್ಥ ಆಗುತ್ತೆ ಅದು.
ಹೌದು, ಇದು ತೋರಿಸಿ ಸರ್, ಮಂಕಿನಾ ಇದು? ಏನಿದು?
ಎಸ್ ಇದು ಸಿಂಪಾಜಿ, ವಾಸ್ತು ಸಿಂಪಾಜಿ, ವಾಸ್ತು ಸಿಂಪಾಜಿ
ಚಿಂಪಾಂಜಿ. ಚಿಂಪಾಂಜಿ, ಅಯ್ಯೋ ರಾಮ, ನೋಡಿ ಚಿಂಪಾಂಜಿ ಅಂತೆ, ಸಖತ್ತಾಗಿದೆ ನೋಡಿ.
ನೋಡಿ. ಸ್ಟಾರ್ಟಿಂಗ್ ಹತ್ತು ರೂಪಾಯಿ ಅಂತ ಸ್ಟಾರ್ಟಿಂಗ್ ಇದೆ.
ಓಕೆ, ಪಿಲ್ಲೋ ಹಾರ್ಟ್ ಶೇಪಲ್ಲಿ ಸಹ ಸಿಗುತ್ತೆ, ತುಂಬ ಚೆನ್ನಾಗಿದೆ.
ಈ ಥರ ನೋಡಿ ರೋಸ್ ಪಿಲೋ ವ್ಯಾಲೆಂಟೈನ್ ಸ್ಪೆಷಲ್ ನೋಡಿ.
ಓಕೆ, ಹಾಂ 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 ಇದೆಲ್ಲ ಯಾವ ಥರ ಸರ್?
ಇದರಲ್ಲಿ ಇದೆ ನೂರ ಮೂವತ್ತೈದು, ನೂರ ನಲವತ್ತೈದು, ಹಂಗೆ ಬೇರೆ ಬೇರೆ ವೆರೈಟಿ ಇದೆ, ತುಂಬ ವೆರೈಟಿ ಇದೆ.
ಓಕೆ, ನೂರ ಮೂವತ್ತೈದು, ನೂರ ನಲ್ವತ್ತೈದು, ಕ್ವಾಲಿಟಿ ಚೆನ್ನಾಗಿದೆ.
ಇದರಲ್ಲಿ ಸೈಜ್ ಬೇರೆ ಇದೆ
ಇದು ಸರ್ ಈ ಥರ ಡಾಲ್ಸ್ಗಳು?
ನೋಡಿ. ಡಾಲ್ ಇದೆ ಇದರಲ್ಲಿ, ತುಂಬ ಒಳ್ಳೆ ಒಳ್ಳೆ ಐಟಮ್ ಇದೆ ಇದರಲ್ಲಿ.
ಹ್ಞೂ ಅದು ಯಾವ ಪ್ರೈಸಿಂದ ಸರ್?
ಇದರಲ್ಲಿ ಇದರಲ್ಲಿ ಸ್ಟಾರ್ಟಿಂಗ್ ಇದೆ ಅರವತ್ತೈದು ರೂಪಾಯಿ ಅಂತ ಸ್ಟಾರ್ಟಿಂಗ್ ಇದೆ.
ಅರವತ್ತೈದು ರೂಪಾಯಿ. ಇದು ಎಷ್ಟು ಸರ್ ಇದು?
ಹಾಂ ಹಾಂ ಇದು ನೂರ ಮೂವತ್ತೈದು ರೂಪಾಯಿ ಅಂತ ಇದೆ.
ಇದು ನೂರ ಮೂವತ್ತೈದು ರೂಪಾಯಿ. ಓಕೆ, ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ. ಇದೆಲ್ಲ different different ಸೂಪರಾಗಿದೆ.
S S S ಕ್ಯಾರೆಕ್ಟರ್ ಪೂರ್ತಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಮ್ಯಾಮ್.
ಓಕೆ,
ನಮ್ಮದು ಮೇಲೆ ಹೋಲ್ಸೇಲ್ ಇದೆ ಅದಕ್ಕೆ.
ಹಾಂ ಹಾಂ ಸೊ ಹೋಲ್ಸೇಲ್ ಪ್ರೈಸ್ಗೆ ನಿಮಗೆ ಟಾಯ್ಸು, Radhakrishna toys.
ನಮ್ಮದು ಯಾವಾಗ ನೀವು ನೋಡಬೇಕು ಅಂದರೆ ನಮ್ಮದು ಇನ್ಸ್ಟಾಗ್ರಾಮ್ I D ಹಾಕಿರೋದು ಇದೆ, R K S T three double one.
Okay, Instagram I D ಕೂಡ ಇದೆ. ಸೊ ಡಿಸ್ಕ್ರಿಪ್ಷನಲ್ಲಿ ಅವರ ಇನ್ಸ್ಟಾ I D ಕೂಡ ಹಾಕ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕ್ತೀನಿ, ಶಾಪ್ ಅಡ್ರೆಸ್ ಕೂಡ ಹಾಕ್ತೀನಿ.
Yes yes ಹ್ಞೂ
ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
yes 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 yes
ಏನಾದರೂ ಎಂಕ್ವೈರಿ ಇದ್ದರೆ ಸೊ ಅವ್ರು ನಿಮಗೆ ನೀಟಾಗಿ ಡೀಟೇಲ್ಸ್ ಕೊಡ್ತಾರೆ.
yes yes yes
courier facility ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿ ಆರ್ಡರ್ ಮಾಡಬೇಕು. ಸಿಂಗಲ್ ಪೀಸ್ ಬೇಕು ಅಂದರೆ ಶಾಪ್ಗೆ ವಿಸಿಟ್ ಮಾಡಿ.
ಹಾಂ
ಹೋಲ್ಸೇಲ್ ಪ್ರೈಸ್ಗೆ ನಿಮಗೆ ಸಿಂಗಲ್ ಪೀಸ್ ಕೂಡ ಸಿಗುತ್ತೆ.
ಎಸ್ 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 ಎಸ್
ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾವ್ದು ತೋರಿಸ್ಲಿ ಯಾವ್ದು ಬಿಡಲಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ <laughs> ಮಗು ಥರ ಇದೆ ಫ್ರೆಂಡ್ಸ್ ಇದು, ಸಖತ್ತಾಗಿದೆ.
ಇದೇನು ಟಾಯ್ ಸರ್ ಇದು?
ಇದು ಕಿಟ್ಟಿ ಡಾಲ್ ಇದೆ, ತುಂಬ ಮಸ್ತ್ ಮೂವಿಂಗ್.
ಇದೇನಂತಾರೆ? ಹಾಂ ಹಾಂ
ವಿತ್ ಬ್ಯಾಗ್ ಸಿಕ್ಕತ್ತೆ, ವಿದೌಟ್ ಬ್ಯಾಗ್ ಬೇಕಂತ ಸಿಕ್ಕತ್ತೆ. ಇದರಲ್ಲಿ ಮೂರು ಸೈಜ್ ಬರುತ್ತೆ, ಚಿಕ್ಕದು ದೊಡ್ಡದು ಒಂದು ಮೂರು ಸೈಜ್ ಬರುತ್ತೆ ಇದರಲ್ಲಿ.
ಓಕೆ, ಮೂರು ಸೈಜು. ಓಕೆ, ಕ್ಯಾಟಾ?
ಹಾಂ, ಕ್ಯಾಟ್ ಇದೆ.
ಕ್ಯಾಟ್ ನೋಡಿ, ಒರಿಜಿನಲ್ ಥರನೇ ಇದೆ ಕ್ಯಾಟು ಇದು ಕೂಡ.
ಹ್ಞೂ, ಇದರಲ್ಲಿ ಎಂಟು ಸೈಜ್ ಇದೆ. ಈ ಥರ ಕ್ಯಾಟಲ್ಲಿ ಎಂಟು ಸೈಜ್ ಇದೆ.
ಹಾಂ, ಎಂಟು ಸೈಜು. ಅದು ಕೊಡಿ ಸರ್.
ಹಾಂ, ಆಮೇಲೆ ಈ ಥರ ಪಿಲೋ ಕ್ಯಾಟ್ ಬೇಕಂತ ಪಿಲೋ ಕ್ಯಾಟ್.
ಸ್ಲೀಪಿಂಗ್ ಪಿಲೋ ಕ್ಯಾಟು.
ಹಾಂ, ಇದರಲ್ಲಿ ಇನ್ನೂ ನಾಲ್ಕೈದು ಮಾಡಲ್ ಇದೆ. ಈ ಥರ ನೋಡಿ, ವಿತ್ ಲೈಟ್ ಇರೋದು ಬೇಕಾ, ಲೈಟ್ ಇರೋದು ಕ್ಯಾಟ್ನ ಸಿಕ್ಕತ್ತೆ.
ಓ, ಲೈಟ್ ಇರೋ ಕ್ಯಾಟಾ? ಕೊಡಿ ಸರ್, ಅದು ಒಂದು ಕೊಡಿ ಸರ್.
ಹಾಂ, ಆಮೇಲೆ ಇದು ಪ್ರೆಸಿಂಗ್ ಆಗಿದೆ ಅಂದರೆ ಮ್ಯೂಸಿಕ್ ಬರುತ್ತೆ.
ಮ್ಯೂಸಿಕ್ ಬರುತ್ತೆ. ಸೊ ಬೆಕ್ಕು ಸೌಂಡ್ ಮಾಡೋದು ಮಿಯಾವ್ ಅನ್ನೋ ಥರ.
ಇದರಲ್ಲೆಲ್ಲ ಬೇರೆ ಬೇರೆ ಇದೆ ನಮ್ಮ ಹತ್ರ.
ಓ ಓಕೆ, ನೋಡಿ ಆ ಥರ ಇದೆ, ಸಖತ್ತಾಗಿದೆ ಒಂದಕ್ಕಿಂತ ಒಂದು. ರ್ಯಾಬಿಟ್ಟು,
ಆಮೇಲೆ ಈ ಥರ ಫಾಕ್ಸ್ ಬೇಕಾ, ಫಾಕ್ಸ್ ಇದೆ.
ಫಾಕ್ಸ್, ಸೂಪರ್ ಚೆನ್ನಾಗಿದೆ ಸರ್ ಇದು ಕೂಡ.
Full different item.
ಇದೆಲ್ಲದರಲ್ಲೂ ನಿಮಗೆ ಸ್ಮಾಲ್ ಸೈಜ್. ಸೊ ಒಂದ್ಸಲ ನೀವು ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಜಾತ್ರೆಗಳಿಗೂ ಕೂಡ ನಿಮಗೆ ಟಾಯ್ಸ್ ಸಿಗುತ್ತೆ.